ಮಕ್ಕಳಾಗಿಲ್ಲ ಅಂದರು ದಯವಿಟ್ಟು ಈ ಸಿನಿಮಾ ಬಂದು ನೋಡಿ, ಮಕ್ಕಳಾಗ್ಬೋದು.
ಎಲ್ಲ ಹೆಣ್ಮಕ್ಳು ಗಂಡ್ ಮಕ್ಳು ನೋಡ್ಲೇಬೇಕಾಗಿರೋಂತ kannada cinema ಇದು.
ಸಚಿನ್ ಅವ್ರ ಕ್ಯಾರೆಕ್ಟರ್ ಬಹಳ ಇಷ್ಟ ಆಯ್ತು. ಆಮೇಲೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಮತ್ತೆ ಆ ಲೇಡಿ ಮಾಡಿದ್ರೆ ಒಳ್ಳೆ ಆಕ್ಟ್ ಮಾಡಿದ್ದಾರೆ.
ಚಲುವರಾಯಸ್ವಾಮಿ ಅವರು ಒಳ್ಳೆ ಆಕ್ಷನ್ ಹೀರೋ ಮಾಡಿದ್ದಾರೆ. ಮತ್ತೆ ಇವರು ಮೇಡಮ್ ಅವ್ರನ್ನ, ಸಂಗೀತ ಅವ್ರನ್ನ ಒಳ್ಳೆ ಆಟ ತೋರಿಸಿದ್ದಾರೆ.
ಸ್ಟೋರಿನ ಒಂದು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಡೈರೆಕ್ಟರ್, ಮತ್ತೆ ಎಲ್ಲರೂ ಕೂಡ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹೆಣ್ಮಕ್ಳು ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕು.
ಆ ಕಮಲ್ ಶ್ರೀದೇವಿ ಇಬ್ಬರದು ಪಾತ್ರ ಸೂಪರ್.
ಇವರೆಲ್ಲ ಕೋಟ್ಯಾನ್ ಕೋಟಿಗಳು ಹಾಕ್ಬಿಟ್ಟು ಎಲ್ಲೆಲ್ಲೋ ಸಿನಿಮಾ ಮೂರು ವರ್ಷಕ್ಕೆ, ಎರಡು ವರ್ಷ, ನಾಲ್ಕು ವರ್ಷಕ್ಕೆ ಬಿಡ್ತಾರೆ ಸರ್. ಸಿಂಪಲ್ ಮಾಡಿದ್ರೆ ಸೂಪರ್ ಆಗಿದೆ ಸರ್ ಸಿನಿಮಾ.
ಮತ್ತೆ ಅದೇ ಗಂಡ ಚೆನ್ನಾಗಿ ನೋಡ್ಕೊಬೇಕು ಹೆಂಡ್ತಿನ, ನೋಡ್ಕೊಂಡ್ರೆ ಬೇರೆ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಆಕ್ಟರ್ ಅನ್ಕೊಂತೀನಿ, ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಸೂಪರ್ ಆಗಿದೆ. ಫ್ಯಾಮಿಲಿ ಆಡಿಯನ್ಸ್ ಮೂವಿ ನೋಡೋದು, ಎಲ್ಲ ಕುತ್ಕೊಂಡು ಆಡಿಯನ್ಸ್ ಸಿನಿಮಾ ನೋಡೋಂಥ ಮೂವಿ. ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ನಾನು. ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹೀರೋ ಅಂತೂ ಹೀರೋ ಪರ್ಫಾರ್ಮೆನ್ಸ್ ಇರ್ಬೋದು, ಅವ್ರ ಆಕ್ಟಿಂಗ್ ಇರ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದು. ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ನಿಜ ಚೆನ್ನಾಗಿದೆ, ಚೆನ್ನಾಗಿದೆಪ್ಪ. ಮಕ್ಳ ಬಗ್ಗೆ ತುಂಬಾ ಚೆನ್ನಾಗಿದೆ. ಗಂಡ್ ಮಕ್ಳು ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕು.
ಸ್ಟೋರಿ ಚೆನ್ನಾಗಿದೆ, ಸಸ್ಪೆನ್ಸ್ ಕ್ಯಾರಿ ಆಗಿದೆ ಫೈನಲ್ ವರ್ಗು. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿ. ಗೀತಾ ಭಟ್ ಅವ್ರು ಚೆನ್ನಾಗಿದೆ, ಸಚಿನ್ ಸರ್ ಚೆನ್ನಾಗಿದೆ, ಇಬ್ರು ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ, ಸಸ್ಪೆನ್ಸ್ ಕ್ಯಾರಿ ಆಗಿದೆ ಲಾಸ್ಟ್ ವರ್ಗು. ಸೊ ಕತೆ ಚೆನ್ನಾಗಿದೆ.
ತರ ಕಷ್ಟ ಬರ್ಬೋದು ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ಹೌದು ಸರ್, ಖಂಡಿತ ಗಂಡ ಸರಿ ಇದ್ರೆ ಈ ತರ ಎಲ್ಲ ಕಷ್ಟ ಬರಲ್ಲ ಅಂತ ಒಂದು ಹೇಳ್ಬೋದು ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ. ಆ ಕಮಲ್ ಶ್ರೀದೇವಿ ಇಬ್ಬರದು ಪಾತ್ರ ಸೂಪರ್.
ಸರ್ ಚೆನ್ನಾಗಿದೆ ಸರ್, ಸ್ಟೋರಿ ಪರವಾಗಿಲ್ಲ, ಚೆನ್ನಾಗಿದೆ, ನೋಡ್ಬೋದು ನೋಡ್ಬೋದು ಸರ್. ಹುಡುಗಿ ಲೇಡಿ ಬಗ್ಗೆ ತುಂಬಾ ಇದು ತುಂಬಾ ಚೆನ್ನಾಗಿದೆ ಸರ್.
kannada cinema Kamal Sridevi ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ ಮೂವಿ. ಹೀರೋಯಿನ್ ಅಂತೂ ತುಂಬಾನೇ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ನೋಡ್ಲೇಬೇಕಾಗಿರೋಂಥ kannada cinema ಇದು. ಯಾರ್ಯಾರು ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿದ್ದೀರೋ ಗಂಡ್ಮಕ್ಳು, ಅವರು ಒಂದು ಬುದ್ಧಿ ಕಲ್ತ್ಕೊಳ್ಳೋದಕ್ಕೋಸ್ಕರ ಈ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟರ್ನಲ್ಲಿ ಬಂದು ನೋಡಿ. ಇದು ಗಂಡು ಮಕ್ಕಳು ನೆಗ್ಲಿಜೆನ್ಸಿ ತೋರ್ಸೋದ್ರಿಂದ ಹೆಣ್ಮಕ್ಳು ಏನೆಲ್ಲ ಕಷ್ಟಪಡ್ಬೇಕಾಗತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ.
ನಿಮ್ಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು?
ನಮಗೆ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಹೆಣ್ಮಗು, ಒಂದು ಹೆಣ್ಮಗು ತನ್ನ ಜೀವನ ಸಾಗಿಸೋದಕ್ಕೋಸ್ಕರ, ತನ್ನ ಮಗುಗೋಸ್ಕರ ಏನೆಲ್ಲ ಕಷ್ಟಪಡ್ತಾಳೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿ ತೋರಿಸಿದ್ದಾರೆ.
ಅನ್ನೋ ಒಂದು ಒಳ್ಳೆ ಪಾಯಿಂಟ್ ಇಟ್ಕೊಂಡು ಮಾಡಿದ್ದಾರೆ ಸರ್, ಮಸ್ತಾಗಿದೆ ಸರ್. ಒಂದ್ ಸಾಂಗ್ ಇಟ್ಟಿದ್ರೆ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಸಿನಿಮಾ ಅಂತೂ ಕಿಶೋರ್ ಸರ್ ಮಾಡಿದ್ದಾರೆ ಸರ್. ಪೊಲೀಸ್ ಪಾತ್ರದಲ್ಲಿ ಒಳ್ಳೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ. ಅವರು ಜೀವನದಲ್ಲಿ ಯಾರಾದರೂ ಬೆಳಿಬೇಕಂದ್ರೆ ಒಂದು ಇನ್ಸ್ಪಿರೇಷನ್. ಚಲುವರಾಯಸ್ವಾಮಿ ಅವರು ಒಳ್ಳೆ ಆಕ್ಷನ್ ಹೀರೋ ಮಾಡಿದ್ದಾರೆ. ಮತ್ತೆ ಇವರು ಮೇಡಮ್ ಅವ್ರನ್ನ, ಯಾರ ಸಂಗೀತ ಅವ್ರನ್ನ ಒಳ್ಳೆ ಆಟ ತೋರಿಸಿದ್ದಾರೆ. ಮತ್ತೆ ಒಳ್ಳೆ ಮೆಸೇಜ್ ಕೊಡುವಂತ ಒಂದಿಷ್ಟು ಪಾತ್ರಕ್ಕೆ ಅವರು ಅಭಿನಯ ಮಾಡಿದ್ದಾರೆ. ಇನ್ನೊಂದು ಇನ್ನೊಂದು ಅಂದ್ರೆ ಮಕ್ಕಳಾಗಿಲ್ಲ ಅಂದರು ದಯವಿಟ್ಟು ಈ ಸಿನಿಮಾ ಬಂದು ನೋಡಿ, ಮಕ್ಕಳಾಗ್ಬೋದು. ಯಾಕಂತ ಕೇಳಿದ್ರೆ ಒಳ್ಳೆ ರೊಮ್ಯಾನ್ಸ್ ಸೆಕ್ಸಿ ಪಾಯಿಂಟ್ ಇಟ್ಟಿದ್ದಾರೆ ದೇವ್ರ. ಇದನ್ನ ಕಾಮಿಡಿಗೆ ಹೇಳ್ತಿಲ್ಲ, ಒಂದು ಸೀರಿಯಸ್ ನೋಡಿ. ಒಟ್ಟಲ್ಲಿ ಆಲ್ ಇನ್ ಒನ್ ಟೋಟಲ್ ಹೇಳ್ಬೇಕಂದ್ರೆ ಒಳ್ಳೆ ಸಿನಿಮಾ ನೋಡ್ಬೋದು. ಕಡಿಮೆ ಬಜೆಟ್ ಅಲ್ಲಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕೆಲವರೆಲ್ಲ ಕೋಟ್ಯಾನ್ ಕೋಟಿಗಳು ಹಾಕ್ಬಿಟ್ಟು ಎಲ್ಲೆಲ್ಲೋ ಸಿನಿಮಾ ಮೂರು ವರ್ಷಕ್ಕೆ, ಎರಡು ವರ್ಷ, ನಾಲ್ಕು ವರ್ಷಕ್ಕೆ ಬಿಡ್ತಾರೆ ಸರ್. ಸಿಂಪಲ್ ಮಾಡಿದ್ರೆ ಸೂಪರ್ ಆಗಿದೆ ಸರ್ ಸಿನಿಮಾ.
ಸಿನಿಮಾ ಚೆನ್ನಾಗಿದೆ, ಫೈನ್ ಆಗಿದೆ. ಒಂದು ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ. ಏನು ಅಂತ ಅಂದ್ರೆ, ಒಂದು ಒಬ್ಬ ಡೈರೆಕ್ಟರ್ ಪ್ರಾಬ್ಲಮ್ಮು, ಅವನ ಕಷ್ಟ, ಆಮೇಲೆ ಒಂದು ಮನೆಯಲ್ಲಿ ಫ್ಯಾಮಿಲಿ ಯಜಮಾನ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದ್ರ ಒಂದು ಸ್ಟೋರಿ, ಒಳ್ಳೆ ಮೆಸೇಜ್ ಹೋಗ್ತಿದೆ. ಚೆನ್ನಾಗಿ ಮಾಡಿದ್ದಾರೆ, ಫೈನ್. ಆ ಸಚಿನ್ ಅವ್ರ ಕ್ಯಾರೆಕ್ಟರ್ ಬಹಳ ಇಷ್ಟ ಆಯ್ತು. ಆಮೇಲೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಮತ್ತೆ ಆ ಲೇಡಿ ಮಾಡಿದಾರೆ, ಒಳ್ಳೆ ಆಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಒಳ್ಳೆ ಆಕ್ಟಿಂಗ್, ಫೈನ್ ಆಗಿದೆ, ಫೈನ್ ಫೈನ್ ಫೈನ್.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಒಂದು ಸ್ಟೋರಿನ, ಚಿಕ್ಕ ಸ್ಟೋರಿನ ಒಂದು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಡೈರೆಕ್ಟರ್. ಮತ್ತೆ ಎಲ್ಲರೂ ಕೂಡ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಸಿನಿಮಾ ಎಲ್ಲೂ ಬೋರ್ ಆಗಲ್ಲ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ.
ಎಲ್ಲ ಚೆನ್ನಾಗಿದೆ ಅಂತ ಕಮೆಂಟ್ ಏನಿಲ್ಲ, ಚೆನ್ನಾಗಿದೆ. ನನಗೆ ಆ ಲೇಡೀಸ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.